ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ವೃಷಸೇನ ಕಾಳಗ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ವರ ಭೀಮಸೇನನ ಆಟೋಪವನ್ನು ಎದುರಿಸುವವರು ಯಾರೂ ಇರಲಿಲ್ಲ. ಕರ್ಣ ಸುಪುತ್ರನಾದ ವೃಷಸೇನನಿಗೆ ಭೀಮನ ಅಟ್ಟಹಾಸವನ್ನು ನೋಡಿ ಕ್ರೋಧ ತಡೆಯಲಿಲ್ಲ. ಭೀಮನನ್ನು ಸಮೀಪಿಸಿ, ನಮ್ಮೊಡೆಯನ ತಮ್ಮನನ್ನು ಕೊಂದೆಯ ಪಾಪಿ, ನಿನ್ನನ್ನು ಸೋಲಿಸಲು ನಮ್ಮಲ್ಲಿ ಸಾಮರ್ಥ್ಯವಿಲ್ಲವೆಂದು ಭಾವಿಸಬೇಡ. ನಿನ್ನ ರೌದ್ರ ರೂಪವನ್ನು ಕಂಡು ಇದೇನು ಭೂತವೋ, ಇವನೇನು ಪಿಶಾಚಿಯೋ ಎಂದು ನಿನ್ನಲ್ಲಿ ಯುದ್ಧ ಮಾಡಲು ಹೇಸಿದ್ದಾರೆ. ಶಕ್ತಿ ಇದ್ದರೆ ತಡೆದುಕೋ ಎಂದು ಬಾಣಗಳ ಸುರಿಮಳೆಯನ್ನು ಸುರಿಸಿದನು. ಭತ್ತದ ಗದ್ದೆಯಲ್ಲಿ ಹಣ್ಣಾದ ತೆನೆಗಳನ್ನು ಗಿಳಿ ಹಿಂಡುಗಳು ಮುತ್ತುವ ಹಾಗೆ ವೃಷಸೇನನ ಅಸ್ತ್ರ ಸಮೂಹಗಳಿದ್ದವು. ದುಶ್ಯಾಸನನನ್ನು ಕೊಂದು ಯಾವುದೋ ಭಾವನಾಲೋಕದಲ್ಲಿ ವಿಹರಿಸುತ್ತಿದ್ದ ಭೀಮಸೇನನು ವೃಷಸೇನನ ಕಣೆಗಳನ್ನು ಕಡಿದು ಸುಮ್ಮನಿದ್ದನು. ಮರುತಸುತನು ಸ್ತಬ್ಧನಾಗಿದ್ದುದನ್ನು ನೋಡಿ ನಕುಲನು ರಥವನ್ನೇರಿ ವೃಷಸೇನನನ್ನು ಅಡ್ಡಗಟ್ಟಿದನು. ಎಲಾ ಕುಮಾರ, ಸಹಸ್ರಾರು ಬಲಾಢ್ಯರನ್ನು ಕೊಂದ ನನ್ನಣ್ಣನ ವಿಕ್ರಮಕ್ಕೆ ನೀನು ಸರಿಸಾಟಿಯಲ್ಲ. ಶಿಶುವು ಬದುಕಿಕೊಳ್ಳಲಿ ಎನ್ನುವ ಔದಾರ್ಯವನ್ನು ಆತನು ತೋರಿದನು. ಅದನ್ನು ದುರುಪಯೋಗ ಮಾಡಿಕೊಳ್ಳಬೇಡ, ವ್ಯರ್ಥವಾಗಿ ಅಹಂಕಾರವನ್ನು ತೋರಬೇಡ ಎಂದನು. ಅವನ ಬಾಣಗಳನ್ನು ಅರ್ಧ ಪಥದಲ್ಲಿ ಕಡಿದು ಅಮೋಘವಾದ ಅಸ್ತ್ರಗಳಿಂದ ನಕುಲನನ್ನು ಘಾಸಿಗೊಳಿಸಿ ಸಾರಥಿಯನ್ನು ಕೆಳಗುರುಳಿಸಿ ಧನುವನ್ನು ಕೆಡಹಿದನು. ಅವನು ರಥವನ್ನು ಸರಿಪಡಿಸುವುದರ ಒಳಗೆ ವೃಷಸೇನನು ಭೀಮಸೇನನನ್ನು ಅರಸುತ್ತಾ ಹೊರಟನು. ಸಹದೇವನು ಅವೆಲ್ಲವನ್ನೂ ಗಮನಿಸಿ ವೃಷಸೇನನನ್ನು ಬಾಣಾವಳಿಗಳಿಂದ ಮುಚ್ಚಿದನು. ಕರ್ಣಸುತನು ಸಹದೇವನ ಅಂಬುಗಳನ್ನು ಕಡಿದು ಅವನ ತೇರು ಕುದುರೆಗಳನ್ನು ಧ್ವಂಸ ಮಾಡಿದನು. ಬಿಲ್ಲು, ಬಾಣ, ಕವಚ, ಧ್ವಜಗಳನ್ನು ವೃಷಸೇನನು ಐದಂಬುಗಳಿಂದ ಪುಡಿಗೈದನು. ಸಹದೇವನನ್ನು ಸೋಲಿಸಿ ಭೀಮನನ್ನು ರಣಾಂಗಣದಲ್ಲಿ ಶೋಧಿಸತೊಡಗಿದನು. ಪ್ರತಾಪಿ ಕುವರ ವೃಷಸೇನನ ಪೌರುಷಕ್ಕೆ ಪಾಂಡವ ಸೇನೆ ಕಳವಳಿಸಿತು. ಪವನಜನನ್ನು ಗುರಿಯಾಗಿಟ್ಟುಕೊಂಡು ಹೋಗುತ್ತಿರುವ ಅವನನ್ನು ಸಾತ್ಯಕಿ ಚೇಕಿತಾನರು ಉರವಣಿಸಿ ಕವಿದರು. ಕುಮಾರನೊಬ್ಬನಿಗೆ ಪಾಂಡವ ಸೇನೆ ಭಯಪಟ್ಟಾಗ ಕೌರವ ಸೇನೆ ಹಿಗ್ಗಿತು. ಪಾಂಡವರನ್ನು ಸೋಲಿಸಿ ತೇರನ್ನು ಮುರಿದು ಸಾರಥಿಯನ್ನು ಕೆಡಹಿ ಅಶ್ವಾರೋಹಿಗಳನ್ನು ಸೋಲಿಸಿ ಬಾಲಕನು ಅಜೇಯನಾಗಿ ಮೆರೆದನು. ಭೀಮನನ್ನು ದಿಟ್ಟಿಸಿ, ವೃಕೋದರ, ನಿನ್ನ ತೋಳದಂತಿರುವ ಹೊಟ್ಟೆಯನ್ನು ಬಗೆದು ನಮ್ಮೊಡನೆ ದುಶ್ಯಾಸನನನ್ನು ಹೊರತರುತ್ತೇನೆ ಎಂದು ಹೂಂಕರಿಸಿ ಶರವರ್ಷಗಳನ್ನು ಸುರಿದನು. ಹರಿತವಾದ ಅಸ್ತ್ರಗಳು ವೃಕೋದರನನ್ನು ಆವರಿಸಿತು. ಮರುತಸುತನು ಅದಾವುದುಗಳನ್ನು ಗಮನಿಸದೆ ಯುದ್ಧವನ್ನು ಮುಂದುವರಿಸುತ್ತಾ ಮರೆಯಾದನು. ಮುರಹರನು ಪಾರ್ಥನನ್ನು ಎಚ್ಚರಿಸಿದನು. ಅರ್ಜುನ, ಕರ್ಣನ ಸೇನಾಧಿಪತ್ಯದಲ್ಲಿ ಸಾಗುವ ಈ ಸೇನೆಯ ಮಧ್ಯದಲ್ಲಿ ಕ್ರೋಧಿತನಾಗಿ ಕೊಳಗುಳವನ್ನು ಕೊಡುವ ವೃಷಸೇನನನ್ನು ನೋಡು. ಕರ್ಣನಷ್ಟೇ ಪೌರುಷದಿಂದ ಆತನ ಮಗನು ಹೊಯ್ದಾಡುತ್ತಿದ್ದಾನೆ. ಭೀಮನ ಪ್ರಾಣಾಪಹರಣವೇ ಅವನ ಗುರಿಯಾಗಿದೆ. ನಕುಲ ಸಹದೇವರ ರಥಾಶ್ವಗಳನ್ನು ದೆಸೆಗೆಡಿಸಿದುದರಿಂದಾಗಿ ಅವರು ಸಾರಥಿಯನ್ನು ಕಳಕೊಂಡಿದ್ದಾರೆ. ಕೌರವ ಸೇನೆಯನ್ನು ನಿನ್ನ ಸುತನಾದ ಅಭಿಮನ್ಯುವು ನಾಶಗೊಳಿಸಿದಂತೆ ಇಂದು ವೃಷಸೇನನು ನಮ್ಮ ಯೋಧರಲ್ಲಿ ಭಯವನ್ನು ಹುಟ್ಟಿಸುತ್ತಿದ್ದಾನೆ. ನಾವೇ ಕಾಳಗಕ್ಕೆ ಮುನ್ನುಗ್ಗಬೇಕಾಗಿದೆ. ಹರಿಯ ಅಪ್ಪಣೆಯಂತೆ ಪಾರ್ಥನು ಸಂಗರ ಸನ್ನದ್ಧನಾಗಿ ವೃಷಸೇನನ ಸಮಕ್ಷಮ ವಿಜೃಂಭಿಸಿದನು. ಭೀಮಸೇನನೊಡನೆ ಸೆಣಸಲು ವೃಷಸೇನನು ಆತುರನಾದಾಗ ಕೃಷ್ಣ ಪಾರ್ಥರ ದರ್ಶನವಾಯಿತು. ಅರ್ಜುನ, ನೀನು ಮೂರು ಲೋಕದ ಗಂಡುಗಲಿಯಂತೆ ಧನುರ್ವಿದ್ಯೆಯಲ್ಲಿ ಪ್ರವೀಣನಾಗಿರುವುದನ್ನು ಬಲ್ಲೆ. ವೈರಿದಳವನ್ನು ಮುರಿದು ನಮ್ಮವರು ಅಪಜಯವನ್ನು ಹೊಂದುವಂತೆ ಮಾಡುತ್ತಿರುವೆ. ನಾನಿನ್ನು ಕೌಮಾರ ದೆಸೆಯಲ್ಲಿದ್ದರೂ ಆ ಅಲಗಿನ ಪರಿಚಯವನ್ನು ಮಾಡಿಕೊ. ಮಾರ್ಮಲೆತು ನಿಂತರೆ ಈ ಭೀಮಾರ್ಜುನರು ನನಗೇನು ಮಹಾ ಎನ್ನುತ್ತಾ ತೀಕ್ಷ್ಣವಾದ ಅಸ್ತ್ರವನ್ನು ಎಸೆದನು. ಅರ್ಜುನನು, ಕೃಷ್ಣ, ನೀನು ಹೇಳಿದಂತೆ ಈ ಕುಮಾರನು ಅಪ್ರತಿಮನಾಗಿದ್ದಾನೆ. ಇವನ ಕದನ ಪ್ರೌಢಿಮೆಗೆ ಯಾರಾದರೂ ತಲೆದೂಗಲೇಬೇಕು. ಸೂತಕುಲದಲ್ಲಿ ಸಂದು ಬಂದವರಾದರೂ ಬವರದಲ್ಲಿ ಪ್ರವೀಣನೇ ಸರಿ. ಇವನ ದಿಟ್ಟತನವನ್ನು ಮೆಚ್ಚಿದ್ದೇನೆ ಎನ್ನುತ್ತಾ ಶರವರ್ಷದಿಂದ ರಥವನ್ನು ಮುಚ್ಚಿದನು. ಯಾವ ವೇಗದಲ್ಲಿ ಅರ್ಜುನನಿಂದ ಅಮೋಘಾಸ್ತ್ರಗಳು ಆಗಮಿಸುತ್ತಿದ್ದವೋ ಅದೇ ವೇಗದಲ್ಲಿ ಕಣೆಗಳನ್ನು ಹೂಡಿ ಗಾಂಡೀವಿಯನ್ನು ಸಾಕು ಬೇಕಾಗುವಂತೆ ಮಾಡಿದನು. ಕಾಣುವುದಕ್ಕೆ ಕೆಂದಾವರೆಯ ತೋಟದಂತಿದ್ದರೂ ಬೆಂಕಿಯಿಂದ ಧಗಧಗಿಸುವ ವನವಿದು, ಇಷ್ಟಕ್ಕೆ ಬಿಡಬಾರದು ಎನ್ನುತ್ತಾ ನರನು ಹರಿತವಾದ ಕಣೆಗಳನ್ನು ಇನ್ನೊಮ್ಮೆ ಹೂಡಿದನು. ಅವುಗಳು ಮಧ್ಯಪಥದಲ್ಲಿಯೇ ಕರ್ಣಸುತನಿಂದ ಖಂಡಿಸಲ್ಪಟ್ಟವು. ವೃಷಸೇನನು ತನ್ನ ಚಾಪ ನೈಪುಣ್ಯವನ್ನು ಪ್ರದರ್ಶಿಸಿ ಅರ್ಜುನನು ಅಚ್ಚರಿಯಾಗುವಂತೆ ಮಾಡಿದನು. ಇದೇನಿದು ಪರಮಾಶ್ಚರ್ಯ!
ಗುರು ಗಾಂಗೇಯರ ಅನಂತರ ಗಣನೆಗೆ ತೆಗೆದುಕೊಳ್ಳುವ ಶೌರ್ಯವಂತನು ಕರ್ಣನೊಬ್ಬನೇ ಎಂದು ಭಾವಿಸಿದ್ದೆ. ನನ್ನ ಲೆಕ್ಕಾಚಾರ ತಪ್ಪಾಯಿತು. ಕುಮಾರ ಅಭಿಮನ್ಯುವನ್ನು ಕರ್ಣನು ಸಂಹರಿಸಿದನು. ಈತನು ಮಹಾಶೂರನಾಗಿದ್ದಾನೆ. ಇನ್ನು ವಿಳಂಬಿಸಬಾರದು ಎನ್ನುತ್ತಾ ಐದು ಸರಳುಗಳನ್ನು ತೆಗೆದು ವೃಷಸೇನನ ಕೊರಳಿಗೆ ಗುರಿಯಿಟ್ಟು ಹೊಡೆದನು. ರಾಜ, ಆಗ ನಡೆದ ದುಃಖವಾರ್ತೆಯನ್ನು ಏನು ಹೇಳಲಿ? ಆ ಅಮೋಘವಾದ ಅಸ್ತ್ರದಿಂದ ವೃಷಸೇನನ ಶಿರಶ್ಛೇದನವಾಯಿತು. ಅರ್ಭಕನ ಅಬ್ಬರ ನಿಂತಿತು. ಆ ಧುರಧೀರನ ಮರಣದಿಂದಾಗಿ ಕುರುಸೇನೆಗೆ ಶೋಕದ ಮೋಡ ಆವರಿಸಿತು. ಕೌರವಸೇನೆ, ಹಾ ವೃಷಸೇನ, ಎಂತಹ ವೀರ! ಕೌರವನಿಗೋಸ್ಕರ ಕೌಮಾರಾವಸ್ಥೆಯಲ್ಲಿರುವ ನೀನು ನಗುನಗುತ್ತಾ ಪ್ರಾಣಾರ್ಪಣೆ ಮಾಡಿದೆಯಾ ಎಂದು ಮರುಗಿತು. ಆ ಕಂಬನಿಯ ರಾಶಿ ಕಲ್ಪಾಂತರದ ಮಹಾಸಮುದ್ರದಂತಿತ್ತು. ಉರಿಯ ಮೇಲೆರಗಿದ ಪತಂಗ ಬದುಕಲು ವ್ಯವಧಾನವಿಲ್ಲ. ಅರ್ಜುನನೊಡನೆ ಕದನವೊಡ್ಡಿ ಒಡಲನ್ನು ಉಳಿಸಿಕೊಂಡವರಾರಿಲ್ಲ. ಸುತನಳಿದ ಎಂಬ ದುರ್ವಾರ್ತೆ ರವಿಜನ ಕರ್ಣಕುಹರಕ್ಕೆ ಮುಟ್ಟಿತು. ತಡೆಯಲಾರದ ಖೇದದಿಂದ ಪುತ್ರಶೋಕವನ್ನು ಅರ್ಜುನನ ಮರಣದ ಮೂಲಕವೇ ಉಪಶಮನಗೊಳಿಸುತ್ತೇನೆ ಎನ್ನುತ್ತಾ ರವಿಜನು ಹೂಂಕರಿಸಿ ಅಬ್ಬರಿಸಿ ಬೊಬ್ಬಿರಿದನು. ಮುಂದಿನ ವಿಷಯ ಕರ್ಣಾರ್ಜುನರ ದ್ವೈರಥ ಯುದ್ಧ. ಧೃತರಾಷ್ಟ್ರನು ಕದನದಲ್ಲಿ ತನ್ನ ಪಕ್ಷಕ್ಕಾದ ಅಪಜಯವನ್ನು ಆಲಿಸಿ ಕಂಬನಿ ತುಂಬಿದನು. ಸಂಜಯನನ್ನು ನೋಡಿ, ಹೇಳು ಸಂಜಯ, ಮಹಾಪ್ರತಾಪಿಯಾದ ಕರ್ಣ ಮತ್ತು ಕಡುಪರಾಕ್ರಮಿಯಾದ ಪಾರ್ಥನೊಳು ನಡೆದ ದ್ವೈರಥ ಯುದ್ಧ ಏನಾಯಿತು? ಅದು ಕರ್ಣಾಮೃತವಾಗಿದೆಯೇ, ವೃಥಾ ಸಮರವೋ ಅಥವಾ ಕರ್ಣವ್ಯಥೆಯೇ ಎಂಬುದನ್ನು ಕೂಲಂಕುಷವಾಗಿ ವಿವರಿಸು ಎಂದನು. ಸಂಜಯನು, ಆಗಲಿ ಪ್ರಭು, ವಿಸ್ತಾರವಾಗಿ ನಿರೂಪಿಸುತ್ತೇನೆ, ಕೇಳು. ಸಿಡಿಲ ಮರಿಯಂತೆ ಬೊಬ್ಬಿಟ್ಟು ಧರಣಿಯೇ ಬಾಯ್ಬಿಡುವ ತೆರದಲ್ಲಿ ಕರ್ಣಾರ್ಜುನರೊಳಗೆ ಕಾಳಗ ಪ್ರಾರಂಭವಾಯಿತು. ಆ ಸಂಗರ ಪ್ರವೀಣರನ್ನು ನೋಡಲು ಹರಿ, ವಿರಿಂಚಿ, ಸುರೇಂದ್ರ, ದಿಕ್ಪಾಲಕರು, ಚತುರ್ದಶ ಮನುಗಳು, ದ್ವಾದಶಾದಿತ್ಯರು, ಭುಜಂಗಮರು, ಅಷ್ಟವಸುಗಳು ಆಕಾಶಪಥದಲ್ಲಿ ನೆರೆದರು. ಹಲವಾರು ತಾರಾಗಣಗಳು ಕರ್ಣನ ಪಕ್ಷವನ್ನು ವಹಿಸಿದರೆ ವಾಯು, ಅಗ್ನಿ, ಅಂಬರ, ಅಂಬುಧಿ, ಪರ್ವತ, ಗಿರಿಗಳು, ಭೂದೇವಿ ಪಾರ್ಥನ ಪಕ್ಷದಲ್ಲಿದ್ದರು. ಅನೇಕ ಯಕ್ಷ ಕಿನ್ನರರು ಕರ್ಣನಿಗೆ ಜಯವನ್ನು ಅಪೇಕ್ಷಿಸಿದರು. ಆದರೆ ನಾಕ ನಿವಾಸಿಗಳಾದ ನಿರ್ಜರರು ಸುರೇಂದ್ರ ಸಹಿತ ನರನ ಪಕ್ಷಪಾತಿಯಾದರು. ವೇದಗಳು, ಸ್ಮೃತಿಗಳು, ಪುರಾಣಗಳು, ಮಂತ್ರ ಸಮುಚ್ಚಯವು ಇಂದ್ರನ ಸುತನನ್ನು ಪ್ರಶಂಸಿಸಿದವು. ಉಚ್ಚಾಟನ ಸ್ತಂಭಾದಿ ವಿದ್ಯೆಗಳು ಕರ್ಣನ ಕಡೆಗಾದವು. ಮಹಾಶೇಷ, ತಕ್ಷಕ, ವಾಸುಕಿ ಪ್ರಮುಖರು ಪಾರ್ಥನಿಗೆ ಜಯವನ್ನು ಬಯಸಿದರು. ಆದರೆ ಕೆಲವು ಕ್ರೂರ ವಿಷಜಂತುಗಳು ಕರ್ಣನ ಜಯವನ್ನು ಅಪೇಕ್ಷಿಸಿದವು. ಗಜರಾಜ, ಮೃಗರಾಜನಾದ ಸಿಂಹ, ಕೇಸರಿ ಅರ್ಜುನನಿಗೆ ಜಯವನ್ನು ಇಚ್ಛಿಸಿದಾಗ ಜಂಬೂಕ, ವ್ಯಾಳಾದಿ ಖಗ ಮೃಗಗಳು ಕರ್ಣನ ಮೇಲೆ ಅನುಕಂಪ ಹೊಂದಿದವು. ಮನು, ವಸು, ನಾರದಾದಿ ಮಹಾತಪಸ್ವಿಗಳು ಪಾಂಡವರ ಜಯವನ್ನು ನಿರೀಕ್ಷಿಸಿದರು. ಕುಬೇರ, ಕಿನ್ನರರು ಕರ್ಣನಿಗೆ ಜಯವಾಗಲಿ ಎಂದರು. ಭರತ, ನಳ, ನಹುಷಾದಿ ಭೂಮೀಶ್ವರರು ಪಾರ್ಥನ ಪಕ್ಷಕ್ಕಾದರು. ಮಹಿಷಾಸುರ, ದುಶ್ಯಾಸನ, ತಾರಕಾದಿಗಳು ಕರ್ಣನ ಬಲಕ್ಕೆ ನಿಂತರು. ಭೀತಿ, ಕಾಮ, ಕ್ರೋಧ, ದುರ್ನೀತಿ, ಮದ, ವಿಭ್ರಮ ಮುಂತಾದವು ಕರ್ಣನ ಬಳಿ ನಿಂತವು. ಖ್ಯಾತಿ, ಪ್ರಖ್ಯಾತಿ, ತೇಜಸ್ಸು, ಪ್ರೀತಿ, ವಿಕ್ರಮ, ಸತ್ಯ, ಸಿದ್ಧಿ, ವಿಭೂತಿ, ಶೀಲ, ಕ್ಷಮಾದಿಗಳು ಕಿರೀಟಿಯ ಬಳಿ ನೆರವಿಗಿದ್ದವು. ಆ ಘೋರ ಕಾಳಗದಲ್ಲಿ ಭೃಗು, ವಸಿಷ್ಠ, ಅಂಗೀರಸ, ದಕ್ಷಾದಿಗಳು ಪಾರ್ಥನ ನೆರವಿಗಿದ್ದವು. ಪುಲಸ್ತ್ಯ, ಮರೀಚಿ, ವಿಶ್ವಾಮಿತ್ರ, ಗೌತಮರು ಕರ್ಣನಿಗೆ ಕೃಪೆ ತೋರಿದರು. ರಾಜ ಚತುರ್ದಶ ಭವನಗಳು ಎರಡು ತಂಡಗಳಾಗಿ ಬೇರ್ಪಟ್ಟವು. ಸಕಲ ಧನುಜ, ಭುಜಂಗ, ವೃಂದಾರಕ, ಮಹಾಭೂತಾದಿ ಲೋಕಗಳು ದ್ವಿಪಕ್ಷಗಳಾಗಿ ವಿಂಗಡಿಸಲ್ಪಟ್ಟವು. ಕರ್ಣಾರ್ಜುನರ ಎರಡು ರಥಗಳು ಒಂದಕ್ಕೊಂದು ಎದುರಾಗಿ ಚಾಚಲ್ಪಟ್ಟವು. ತೇಜಸ್ವಿಯಾದ ಕರ್ಣನು ರಕ್ತಾಕ್ಷನಂತೆ ಕೋಪಾವೇಶದಿಂದ ನಡುಗಿ ಆರ್ಭಟಿಸುತ್ತಿದ್ದ ವಿಜಯನನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ಪೃಥಾಕುಮಾರನು ಭಾನುಮಂಡಲದಲ್ಲಿ ಬೆಳಗುವ ರವಿಯಂತೆ ಶೋಭಿಸಿದನು. ಕರ್ಣನು ಚಂದ್ರನಂತೆ ತೋರುತ್ತಿದ್ದನು. ಇಂದ್ರ ಮತ್ತು ಬಲಿಗಳಂತೆ ಯುದ್ಧ ಸನ್ನದ್ಧರಾಗಿ ನಿಂತಿದ್ದ ಮಹಾರಥಿಕರಾದ ಕರ್ಣಾರ್ಜುನರನ್ನು ನೋಡಿ ಲೋಕವೇ ಬೆರಗುಗೊಂಡಿತು. ಪ್ರೇಕ್ಷಕರ ಚಪ್ಪಾಳೆಗಳೇನು, ಕುದುರೆಗಳ ಘೋಷಗಳೇನು, ಶಂಖಧ್ವನಿಯೇನು, ಸೈನಿಕರ ಝೇಂಕಾರಗಳೇನು, ರಥಿಕರ ಸಿಂಹನಾದಗಳೇನು, ಅದನ್ನು ಯಾರಿಂದಲೂ ವಿವರಿಸಲಸಾಧ್ಯ. ಇಬ್ಬರೂ ಗೂಳಿಗಳಂತೆ ಮದಯುತರಾಗಿದ್ದರು. ಆ ಮಹಾವೀರರ ರಥಗಳಿಗೆ ಬಿಳಿಯ ಕುದುರೆಗಳು ಕಟ್ಟಲ್ಪಟ್ಟಿದ್ದವು. ಅರ್ಜುನನ ತೇರಿನಲ್ಲಿ ವಿಶ್ವಮನೋಸಾರಥಿಯಾದ ಭಗವಂತನೇ ಚಿಮ್ಮಟಿಗೆಯನ್ನು ಹಿಡಿದು ಸಾರಥ್ಯ ಮಾಡಿದನು. ಅಶ್ವಹೃದಯವನ್ನು ಅರಿತಿದ್ದ ಅತಿ ಬಲಾಢ್ಯನಾದ ಮಾದ್ರಾಧಿಪತಿ ಶಲ್ಯನು ಕರ್ಣನ ರಥದ ವಾಜಿಗಳ ವಾಗೆಯನ್ನು ನಡೆಸಿದನು. ಪಾರ್ಥನಿಗೆ ಜಯವಾಗಲಿ, ಕರ್ಣನಿಗೆ ಜಯವಾಗಲಿ ಎಂಬ ಘೋಷಣೆಗಳು ಅಂಬರವನ್ನು ಮುಟ್ಟಿತು.
ಆ ಯುದ್ಧ ಕೋಲಾಹಲದ ನಡುವೆ ಅರ್ಜುನನು ಬೊಬ್ಬಿರಿದನು. ಕರ್ಣ, ಕುರುಧಾರುಣಿಯಲ್ಲಿ ನನ್ನಲ್ಲಿ ಸಂಗ್ರಾಮವನ್ನೆರಗಿ ಜಯಿಸುವ ಮರುಳುತನದಿಂದ ಬಂದೆಯ? ಅಯ್ಯ, ನೀನೂ ಒಬ್ಬ ಬಿಲ್ಲಾಳುವೆ. ಶಿಂಜಿನಿಗೆ ಬಾಣವನ್ನು ಹೂಡಿ ಅಸ್ತ್ರವನ್ನು ತೊಡುವ ವಿಚಾರ ಹುಲು ರಾಧೇಯನಿಗೆ ಹೇಗೆ ಕರಗತವಾಗಲು ಸಾಧ್ಯ? ಈ ರಣವು ನನ್ನಂಥವರಿಗೆ ಅಸ್ತ್ರಕೌಶಲತೆಯನ್ನು ಪ್ರದರ್ಶಿಸುವ ಭೂಮಿಕೆಯಾಗಿದೆ. ಬ್ರಾಹ್ಮಣನಿಗೆ ಭೋಜನವು ಹೇಗೆ ಪ್ರಿಯವೋ, ದನಕರುಗಳಿಗೆ ಹುಲ್ಲುಗಾವಲು ಹೇಗೆ ಇಷ್ಟವೋ, ನನಗೆ ರಣವು ಅತಿ ಪ್ರಿಯವಾಗಿದೆ. ಕಳೆದ ಹದಿನಾರು ದಿವಸಗಳಲ್ಲಿ ಆದ ಯುದ್ಧದಲ್ಲಿ ನನ್ನ ಜಯದಿಂದ ನೀವು ಬೆಚ್ಚಿ ಬೆರಗಾಗಿರಬಹುದು. ಎಲವೋ ಸೂತ ಮಗನೇ, ಬಾಣ ಬಿಡುವ ಪ್ರಾವೀಣ್ಯತೆ ನಿನ್ನಲ್ಲಿದೆಯೇ? ಸೂತ ಜಾತಿಯವನು ಹಿಂದಕ್ಕೆ ಎಂದಾದರೂ ಅತಿಶಯದ ಧನುರ್ವೇದವನ್ನು ಕಲಿತಿರುವ ಪುರಾವೆಗಳು ಇಲ್ಲ. ನಿನ್ನ ಎದೆಗಾರಿಕೆಗೆ ಮೆಚ್ಚುತ್ತೇನೆ. ಸಾಧ್ಯವಿದ್ದರೆ ಈ ಕೂರ್ಗಣೆಗಳನ್ನು ತಡೆದುಕೋ ಎಂದು ದಿವ್ಯಾಸ್ತ್ರಗಳನ್ನು ಎಸೆದನು. ಕರ್ಣನು ಬರುತ್ತಿದ್ದ ಶರಜಾಲವನ್ನು ಅರೆಗಳಿಗೆಯಲ್ಲಿ ತುಂಡರಿಸಿ ನಿಶಿತಾಸ್ತ್ರಗಳಿಂದ ಕಿರೀಟಿಗೆ ಮರುತ್ತರವನ್ನು ಕೊಟ್ಟನು. ಎಲವೋ ಅರ್ಜುನ, ಏನು ಬಾಲಿಶದ ನುಡಿಗಳು! ಸೂತ ಜಾತಿಯವನಾದ ಮಾತ್ರಕ್ಕೆ ನಾನು ಧನುರ್ವಿದ್ಯೆಗೆ ಅನರ್ಹನೇ? ಏಕಲವ್ಯನು ಯಾವ ಜಾತಿ? ಅವನಲ್ಲಿದ್ದ ಯುದ್ಧ ಪ್ರೌಢಿಮೆಯೇನು? ಅದೆಲ್ಲ ಹೋಗಲಿ, ಜಾತಿಯೇ ಅರ್ಹತೆ ಎಂದು ನಾನು ಒಪ್ಪಿದರೂ ನೀನೇನು ಕ್ಷತ್ರಿಯನೇ? ಪಾಪಗ್ರಸ್ತನಾದ ಪಾಂಡುವು ನಿನ್ನ ತಾಯಿಯಿಂದ ಮಕ್ಕಳನ್ನು ಪಡೆಯುವಂತಿರಲಿಲ್ಲ. ನಿನ್ನ ತಾಯಿ ಅನೇಕ ದೇವತೆಗಳನ್ನು ಒಲಿಸಿ ಹುಟ್ಟಿಕೊಂಡವರಲ್ಲವೇ ನೀವು? ಸರಿಯಾಗಿ ವಿಮರ್ಶಿಸಿದರೆ ಕ್ಷತ್ರಿಯ ಕುಲಕ್ಕೆ ನೀವು ಸಲ್ಲುವವರಲ್ಲ. ಹಿರಿಯರಾದ ಭೀಷ್ಮರು, ಧೃತರಾಷ್ಟ್ರ, ನಮ್ಮ ದೊರೆಯಾದ ಕೌರವನ ಔದಾರ್ಯದಿಂದಾಗಿ ರಾಜ್ಯದಲ್ಲಿ ಪಾಲು ದೊರಕಿತೇ ಹೊರತು ಬೇರೇನೂ ಅಲ್ಲ. ನೀವು ಚಂದ್ರವಂಶಕ್ಕೆ ಸಲ್ಲಬೇಕಾದವರೋ ಎಂಬ ಬಗ್ಗೆ ಯಾರು ಆಳವಾಗಿ ವಿಚಾರಿಸಲಿಲ್ಲವಾದ್ದರಿಂದ ಧರ್ಮರಾಜನಿಗೆ ಯುವರಾಜ ಪದವಿ ದೊರಕಿತು. ಬದುಕಿದೆಯಾ ಬಡಜೀವ ಎಂಬ ಹಾಗಾಯಿತು. ವಿಪರೀತ ಪ್ರಶಂಸಿಸಿಕೊಳ್ಳಬೇಡ. ನೀನೊಬ್ಬ ತ್ರಿಲೋಕ ವಿಜಯಿಯಂತೆ. ವಿರಾಟನ ಹೆಣ್ಣು ಮಕ್ಕಳ ಅಂತಃಪುರವನ್ನು ಹೊಕ್ಕು ಅರೆ ಹೆಣ್ಣಾಗಿ ಕೈಯಲ್ಲಿ ಬಳೆಯನ್ನು ತೊಟ್ಟು ಜಡೆಯನ್ನು ಬಿಟ್ಟು ಹೂ ಮುಡಿಸಿ ಅಲ್ಲಿರುವ ಕನ್ಯೆಯರಿಗೆ ತಕತೈ ಎಂದು ನೃತ್ಯದ ಪಾಠ ಮಾಡಿರುವೆ. ನಿನಗೆ ಧನುರ್ವಿದ್ಯೆ ಕರಗತವಾಗುವುದಾದರೂ ಹೇಗೆ? ಖಗೋಳಶಾಸ್ತ್ರಜ್ಞರು ಹೇಳುವುದಿದೆ, ಸೂರ್ಯನಿಂದಾಗಿ ಭೂಮಿಗೆ ಬೆಳಕು ಪಸರಿಸಲ್ಪಡದಿದ್ದರೆ ಅದು ಒಂದು ಕತ್ತಲೆಯ ಗೋಲವಂತೆ. ಹಾಗಾಗಿದೆ ನಿನ್ನ ಅವಸ್ಥೆ. ವಾಸುದೇವನು ನಿನ್ನೊಂದಿಗೆ ಜೊತೆ ಇದ್ದರೆ ನೀನು ವಿಜೃಂಭಿಸುತ್ತೀಯ, ಅದಲ್ಲದಿದ್ದರೆ ನೀನು ಬರೇ ಸೊನ್ನೆ. ಬಿಲ್ಲನ್ನು ಅರ್ಧಚಂದ್ರಾಕಾರದವರೆಗೆ ಬಗ್ಗಿಸಿ ಶಕ್ತಿಯುತವಾದ ಬಾಣಗಳನ್ನು ಹೂಡಿದ್ದೇನೆ, ಸಾಧ್ಯವಿದ್ದರೆ ತಡೆದುಕೋ.
ಆ ಬಾಣಗಳು ಪರಸ್ಪರವಾಗಿ ಘರ್ಷಿಸಿ ಅರ್ಧ ಪಥದಲ್ಲಿಯೇ ಬಿದ್ದವು. ಪ್ರತಿ ನಿಮಿಷ ನಿಮಿಷಕ್ಕೆ ಇಬ್ಬರ ರೋಷ ಹೆಚ್ಚಿದಾಗ ಆ ಸಮರ ಸಾಹಸರೀರರ ಕಣೆಯ ಕರಚಳಕವನ್ನು ವಿವರಿಸಲಸಾಧ್ಯ. ದೂರದಿಂದ ಆ ಕಾಳಗವನ್ನು ವೀಕ್ಷಿಸುತ್ತಿದ್ದ ಅಶ್ವತ್ಥಾಮನು ಕೌರವನಿಗೆ ಬೆಟ್ಟು ತೋರಿಸಿ ಅವರಿಬ್ಬರ ಮೋಹರದ ವಿಕ್ರಮವನ್ನು ಕೊಂಡಾಡಿದನು. ರಾಜ ಧೃತರಾಷ್ಟ್ರ, ಒಮ್ಮೆ ವೈರಿದಳ ಸೋಲುತ್ತಿತ್ತು, ಮತ್ತೊಮ್ಮೆ ಗಳಿಗೆಯಲ್ಲಿ ನಮ್ಮ ದಳವು ಗೆಲುವಿನಿಂದ ವಂಚಿತವಾಗುತ್ತಿತ್ತು. ಕರ್ಣನ ರಣಭೀಕರತೆಯನ್ನು ಗಮನಿಸಿ ಕೌರವನು ತನ್ನ ತನುಜರು ಅನುಜರು ಕಾಳಗದಲ್ಲಿ ಅಳಿದುದನ್ನು ಅರೆಕ್ಷಣ ಮರೆತನು. ಎಲ್ಲರ ಶೌರ್ಯಾತಿಶಯ ಗುಣಗಳು ಕರ್ಣನೊಬ್ಬನಲ್ಲಿ ಇರುವುದನ್ನು ಗಮನಿಸಿ ಕೌರವನು ಹಿಗ್ಗಿದನು. ಇಬ್ಬರ ಮಹಾಕೋದಂಡ ಚಂಡ ಸ್ಫುರಿತ ಮೌರ್ವಿನಾದ ಸಕಲ ದಿಕ್ತಟಗಳನ್ನು ಮುಸುಕಿ ಗಗನ ಬಿರಿಯಿತು. ನಭೋಮಂಡಲದಲ್ಲಿ ಪ್ರೇಕ್ಷಕರಾಗಿದ್ದ ದಿವಿಜಗಣವು ಬಾಪುರೇ ಕರ್ಣ, ಬಾಪುರೇ ಪಾರ್ಥ ಎಂದಿತು. ಅವರ ಅಲಗುಗಳು ಹದಿನಾಲ್ಕು ಲೋಕಗಳನ್ನು ಮುಸುಕಿತು. ಬಾಣಕ್ಕೆ ಪ್ರತಿಯಾಗಿ ಬಾಣಗಳು ಹೂಡಲ್ಪಟ್ಟವು. ಕೂರ್ಗಣೆಗೆ ಮಾರ್ಗಣೆ ಚಾಚಲ್ಪಟ್ಟಿತು. ರಾಜ, ನಿನ್ನ ಆನೆಯಂತಿರುವ ಕರ್ಣನ ಅಗ್ಗಳಿಕೆಯನ್ನು ಏನೆಂದು ಹೇಳಲಿ? ಏಕಪ್ರಕಾರವಾಗಿ ಅವನಿಂದ ಕಳುಹಿಸಲ್ಪಟ್ಟ ಬಾಣಗಳು ಅರ್ಜುನನ ರಥವನ್ನು ಆವರಿಸಿ ಒಂದು ಬಾಣವು ಸಾರಥಿಯಾದ ವಾಸುದೇವನ ಉರಕ್ಕೆ ಬಲವಾಗಿ ತಗುಲಿತು. ಹಯಗಳು ಘಾಸಿಗೊಂಡವು. ಪಾರ್ಥನು ಕೋಪದಲ್ಲಿ ಕಿಡಿಕಿಡಿಯಾಗಿ ಬಿಲ್ಲನ್ನು ಬಲವಾಗಿ ಎಳೆದು ಬಗ್ಗಿಸಿ ನಿಷ್ಠುರದ ಶರಸಂಧಾನವೆಸಗಿತನು. ಸುರಪನ ವಜ್ರಾಯುಧದ ಹತಿಗೆ ಕುಲಗಿರಿ ಭೇದಿಸಲ್ಪಡುವ ಹಾಗೆ ಶಲ್ಯ ಸಹಿತ ಕರ್ಣನ ರಥವು ಗಿರ್ರನೆ ತಿರು ತಿರುಗಿ ಒಂದು ಯೋಜನ ಹಿಂದೆ ಒಯ್ಯಲ್ಪಟ್ಟಿತು. ಆದರೂ ಶಲ್ಯನು ಕಳವಳಿಸದೆ ಅರೆ ನಿಮಿಷದಲ್ಲಿ ವಾಗೆಯನ್ನು ಹಿಡಿದು ಹಿಂದೆ ಹೋದ ರಥವನ್ನು ಪುನಃ ಅರ್ಜುನನ ಸಮಕ್ಷಮಕ್ಕೆ ನಿಲ್ಲಿಸಿದನು. ನಾಕವಾಸಿಗಳಾದ ದೇವತೆಗಳು ನಡುಗುವಂತೆ ಕರ್ಣನು ದಿವ್ಯ ಮಾರ್ಗಣೆಗಳನ್ನು ಬತ್ತಳಿಕೆಯಿಂದ ಕಿತ್ತು ಪಾರ್ಥನಿಗೆ ಗುರಿಯಿಟ್ಟು ಎಸೆದನು. ಕರ್ಣನು ಆಕರ್ಣಾಂತ ಸೆಳೆದು ಕಳುಹಿದ ಶಕ್ತಿಯುತವಾದ ಬಾಣವು ಕಿರೀಟಿಯ ರಥವನ್ನು ಕೇವಲ ಒಂದು ಬಿಲ್ಲಂತರಕ್ಕೆ ಹಿಂದೆ ಸರಿಸಿತು. ಹಿಮ್ಮೆಟ್ಟಿಸಿದ ರಥವನ್ನು ಕಂಡು ದಾನವ ವೈರಿಯು ಬೆರಗಾದನು. ಕರ್ಣ, ಅರೆರೆ ಪೂತು ಮಜು ಬಾಪುರೆ ಧಣು ಧಣು, ನಿನಗೆ ಸರಿಯಾದ ಬಿಲ್ಲಾಳುಗಳನ್ನು ಕಾಣೆನು. ಮೆಚ್ಚಿದೆ ಕರ್ಣ, ಮೆಚ್ಚಿದೆ. ಕಾಳಗದಿ ನಿನಗೆ ಆರು ಸರಿಯೈ.
ಮುರಹರನ ನುಡಿಗಳನ್ನು ಆಲಿಸಿ ಅರ್ಜುನನಿಗೆ ಪರಮಾಶ್ಚರ್ಯವಾಯಿತು. ಆಜನ್ಮ ವೈರಿಯನ್ನು ತನ್ನ ಭಾವನು ಅಂತರಾಳದಿಂದ ಅಭಿನಂದಿಸುತ್ತಿದ್ದಾನೆ. ಎಂತಹ ಮೋಹ ವೈರಿಯ ಮೇಲೆ! ಹದಿನೇಳು ದಿವಸಗಳಲ್ಲಿ ತಾನು ಪ್ರದರ್ಶಿಸಿದ ಯುದ್ಧ ಪ್ರೌಢಿಮೆಯು ಕರ್ಣನಿಂದ ಕೇವಲ ನಮ್ಮ ರಥ ಒಂದು ಬಿಲ್ಲಂತರ ಹಿಂದೆ ಸರಿದ ಕೂಡಲೇ ನಿರರ್ಥಕವಾಯಿತೆ? ಸಾಕು, ಸುಡಲಿ ಈ ಯುದ್ಧ ಎಂದು ದುಗುಡದಿಂದ ಚಾಪವನ್ನು ಕೆಳಗೆ ಇರಿಸಿ ಸುಮ್ಮನಾದನು. ಅರ್ಜುನನು ರಥದಲ್ಲಿ ತಟಸ್ಥವಾಗಿರುವುದನ್ನು ಕಂಡು ಶ್ರೀಕೃಷ್ಣನು ನೋಡಿ, ಏನು ಫಲ್ಗುಣ, ಈ ರೀತಿ ಯಾಕೆ ಸುಮ್ಮನಾದೆ? ಕರ್ಣನು ಕೌರವನ ಹೆಮ್ಮೆಯ ಸಿಂಹದ ಮರಿಯಾದರೆ ನೀನು ಧರ್ಮಜನ ಮದದಾನೆಯಲ್ಲವೇ? ಧನಸ್ಸನ್ನು ತೊರೆದಿರುವ ಈ ಹೊಸ ಕ್ರಮ ಏನಿದು? ನನ್ನ ಮೇಲೆ ಮುನಿದೆಯಾ ಅಥವಾ ಇನ್ನಿತರ ಕಾರಣಗಳೇನಾದರೂ ಇರಬಹುದೇ? ಹೇಳು, ಚಿತ್ತದಲ್ಲಿರುವ ಭಾವನೆಯನ್ನು ಮರೆ ಮಾಡದಿರು. ಧರ್ಮರಾಯನ ಆಣೆಯಿದೆ, ಸಂಕೋಚವಿಲ್ಲದೆ ಅರುಹು ನನ್ನಲ್ಲಿ ಎಂದನು. ಅರ್ಜುನನು ಭಾವನಲ್ಲಿ ತನ್ನ ಮನೋಭಾವನೆಯನ್ನು ವ್ಯಕ್ತಪಡಿಸಿದನು. ಕಾಲಗುಣವೋ ಏನೋ ಶ್ರೀಕೃಷ್ಣ, ನಾನು ಪ್ರದರ್ಶಿಸಿದ ಪೌರುಷವು ಲೋಕಕ್ಕೆ ಮೆಚ್ಚುಗೆಯಾಗಿದೆ. ಶಹಬ್ಬಾಸ್ ಅರ್ಜುನ ಎಂದು ದಿವಿಜರು ನಭೋಪಥದಲ್ಲಿ ನನ್ನನ್ನು ಶ್ಲಾಘಿಸುತ್ತಿದ್ದಾರೆ. ಆದರೆ ನೀನು ಅಭಿನಂದಿಸುವುದನ್ನು ಮರೆತು ಕರ್ಣನನ್ನು ಹೊಗಳುತ್ತಿರುವೆ. ದೇವ, ಎನ್ನ ಧೀರತನ, ಪರಾಕ್ರಮ, ಪ್ರೌಢಿಮೆ ಪುಸಿಯಾಗಿ ರಿಪುವೀರನ ಶಕ್ತಿ ದಿಟವಾಯಿತು. ಸಕಾರಣವಾಗಿ ವಿವರಿಸುತ್ತಿದ್ದೇನೆ. ಪಾಂಡವರಿಗೆ ಸದಾ ಅಹಿತವನ್ನು ಬಯಸುತ್ತಿರುವ ಕರ್ಣನು ಈಗಾಗಲೇ ನಡೆದ ಘೋರ ಸಂಗ್ರಾಮದಲ್ಲಿ ಜಾಣತನದಿಂದ ನಮ್ಮ ರಥವನ್ನು ಒಂದು ಬಿಲ್ಲಂತರಕ್ಕೆ ಹಿಂದೆ ಕಳುಹಿಸಿದನು. ಇದೇನು ಮಹಾ! ನಿನ್ನ ಅಕ್ಷಿಗಳಿಂದ ವೀಕ್ಷಿಸಿದಂತೆ ನಾನು ಹೂಡಿದ ದಿವ್ಯ ಶರದಿಂದಾಗಿ ಕರ್ಣನ ರಥವು ಬುಗುರಿಯಂತೆ ತಿರುತಿರುಗಿ ಒಂದು ಯೋಜನ ಹಿಂದೆ ಹೋಯಿತು. ನಿನ್ನ ಪ್ರಕಾರ ಒಂದು ಯೋಜನದ ಉದ್ದ ಕೇವಲ ಒಂದು ಧನುಸ್ಸಿನ ಅಂತರಕ್ಕಿಂತಲೂ ಲಘುವಾಯಿತು. ನನ್ನ ಅಪ್ರತಿಮ ಸಾಹಸವನ್ನು ಪರಾಂಬರಿಸಿ ನಂತರವೂ ವಿರೋಧಿಯನ್ನು ಹೊಗಳಿದೆಯಾ? ಪರ್ಯಾಯವಾಗಿ ನನ್ನನ್ನು ಕನಿಷ್ಠನಾಗಿ ಬಗೆದೆಯಲ್ಲವೇ ಮಾಧವ? ನನ್ನ ಶೂರತನವು ಹಿತ್ತಲಗಿಡ ಮದ್ದಲ್ಲ ಎಂದಾಯಿತು. ಕಾಲವನ್ನು ದೂರಬೇಕಷ್ಟೆ. ಸದಾ ಮುಗುಳ್ನಗೆಯಿಂದಲೇ ಉತ್ತರಿಸುವ ಪಾರ್ಥಸಾರಥಿಯು ಇನ್ನೊಮ್ಮೆ ಮುಖದ ಮೇಲೆ ಮಂದಹಾಸವನ್ನು ಬೀರಿದನು. ಸರಿ ಅರ್ಜುನ, ಭಾವನಂಟನ ಸಲುಗೆ ಇದ್ದರೂ ನನ್ನನ್ನು ದೇವರೆಂದು ಒಪ್ಪಿ ಭಕ್ತಿಯನ್ನಿರಿಸಿರುವೆ. ನನ್ನ ಈ ನಿರ್ಣಯದಲ್ಲಿ ಎಂದಿಗೂ ಪ್ರಮಾದವಾಗಲಾರದು. ಆಳುತನದಲ್ಲಿ ವೀರ ಕರ್ಣನ ಹೋಲುವರ ಕಾಣಲಾರೆನು. ನಿನ್ನ ಬಾಣದಿಂದಾಗಿ ಅವನ ರಥವು ಒಂದು ಯೋಜನ ಹಿಂದೆ ಹೋಗಿದೆ. ಆದರೆ ಅದು ಎಂತಹ ರಥ! ಒಬ್ಬ ಸಾರಥಿ, ಒಬ್ಬ ರಥಿಕ, ಧನು ಶರಾವಳಿ, ಧ್ವಜವನ್ನು ಬಿಟ್ಟರೆ ಮತ್ತೇನಿದೆ ಕರ್ಣನ ರಥದಲ್ಲಿ? ಆದರೆ ನಿನ್ನ ರಥದ ಯೋಗ್ಯತೆಯನ್ನು ಅಳೆದು ನೋಡು. ಭಕ್ತಕೋಟಿಯೇ ಒಪ್ಪುವ ಹಾಗೆ ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯನ್ನು ಧರಿಸಿರುವ ನಾನು, ಧ್ವಜದಲ್ಲಿ ವಜ್ರಕಾಯನಾದ ಹನುಮಂತ, ಭೂಮಿ ಭಾರದ ಅಗ್ನಿದತ್ತ ಗಾಂಡೀವ ಧನಸ್ಸು, ಅಮೋಘ ಶರಾವಳಿಗಳು ಇವೆಲ್ಲದರ ಭಾರವನ್ನು ಎಣಿಸಲಸದಳ. ಎಂತಹ ಪಟು ಭಟನಾದರೂ ನಮ್ಮ ರಥವನ್ನು ಮಿಸುಕಿಸಲಾರ. ಆ ರಥವನ್ನು ಒಂದು ಬಿಲ್ವಂತರಕ್ಕೆ ಹಿಂದೆ ಸರಿಸಿದ ಕರ್ಣನ ಕಟ್ಟಾಳುತನ ಊಹನೆಗೆ ನಿಲುಕದಾಗಿದೆ. ಆದುದರಿಂದ ಮನ ಮೆಚ್ಚಿ ಅವನನ್ನು ಶ್ಲಾಘಿಸಿದೆ. ಈಗ ನೀನೇ ಹೇಳು, ನಮ್ಮಿಬ್ಬರಲ್ಲಿ ಯಾರ ಅಗ್ಗಳಿಕೆ ಹಿರಿದಾಗಿದೆ? ಧನಂಜಯನು ಧನುಜಾರಿಯ ತುಲನಾತ್ಮಕ ವಾಣಿಯನ್ನು ಕೇಳಿ ತಗ್ಗಿಸಿದ ಮುಖವನ್ನು ಎತ್ತಿದನು. ಅರೆಕ್ಷಣದಲ್ಲಿ ಕೋಪವು ಶರೀರಾದ್ಯಂತ ಏರಿತು. ಮೂಡಿದ ಸೂರ್ಯನು ಪಡುಗಡಲನ್ನು ಸಂಧಿಸುವುದರೊಳಗಾಗಿ ರಾಧೇಯನ ಶಿರವನ್ನು ಉರುಳಿಸುವ ಶಪಥದ ಸ್ಮರಣೆಯಾಯಿತು. ಎಲವೋ ಕರ್ಣ ಎಂದು ಪಾರ್ಥನು ಬೊಬ್ಬಿರಿದನು. ಇನ್ನೊಂದು ಬಲವಾದ ದಿವ್ಯಾಸ್ತ್ರವನ್ನು ಪ್ರಯೋಗಿಸಿ ರಾಧೇಯನ ಧನಸ್ಸನ್ನು ತುಂಡರಿಸಿದನು. ಧನಂಜಯನು ಒಂದು ನಿಮಿಷದೊಳಗಾಗಿ ಸಾರಥಿಗೆ, ರಥದ ಗಾಲಿಗಳಿಗೆ, ಧ್ವಜಕ್ಕೆ, ಹುಮ್ಮಸ್ಸಿನಿಂದ ಮುಂದೆ ಸಾಗುತ್ತಿರುವ ಹಯಗಳಿಗೆ ಪುನರಪಿ ಕೂರ್ಗಣೆಗಳ ಮಳೆಯನ್ನು ಕರೆದನು. ಕರ್ಣನ ಸೇನೆ ಬೊಬ್ಬಿರಿಯಲು ಪ್ರಾರಂಭಿಸಿತು. ಇದೇನು, ಜಯಲಕ್ಷ್ಮಿ ಯಾರಿಗೂ ಒಲಿಯುವಂತೆ ತೋಚುವುದಿಲ್ಲ. ಆಕೆಯು ನಮ್ಮಿಬ್ಬರತ್ತ ಹುಬ್ಬು ಹಾರಿಸಿ ಅಣಕಿಸುತ್ತಿದ್ದಾಳೆ. ಅವಳ ಕೊಬ್ಬನ್ನು ಮುರಿದು ಈ ಕಡೆಗೆ ಎಳೆದು ತರುವೆ ಎನ್ನುವ ಖತಿಯಿಂದ ಆ ಮಹಾರಥಿಯು ಅರ್ಜುನನ ಮೇಲೆರಗಿದನು. ರವಿಜನು ನೇರವಾಗಿ ಧ್ವಜದಲ್ಲಿದ್ದ ಹನುಮನನ್ನು, ಧನುಜರಿಪುವನ್ನು, ಶ್ವೇತ ಹಯಗಳನ್ನು, ಕಿರೀಟಿಯ ಛತ್ರ ಚಾಮರಗಳನ್ನು ದಿವ್ಯಾಸ್ತ್ರಗಳಿಂದ ಹೊಡೆದನು. ಶ್ರೀಕೃಷ್ಣನು ಆ ನೋವನ್ನು ಸೈರಿಸಿಕೊಂಡು, ಪ್ರಥಮದಲ್ಲಿ ಭೀಷ್ಮಾಚಾರ್ಯರ ಶರಾಘಾತದಲ್ಲಿ ನೊಂದೆನು, ಈಗ ಕರ್ಣನಿಂದಾಗಿ ವೇದನೆಯನ್ನು ಅನುಭವಿಸುತ್ತಿದ್ದೇನೆ. ಆದರೆ ಇದು ಅವನ ತಪ್ಪಲ್ಲ. ಕದನದಲ್ಲಿ ಇದು ಅಪರಾಧವಾಗಿ ಪರಿಗಣಿಸಲ್ಪಡುವುದಿಲ್ಲವೆಂದು ಸಂತೈಸಿಕೊಂಡನು.
ಮುರಹರನ ಆ ವೇದನೆಯನ್ನು ಧ್ವಜಸ್ಥನಾದ ಆಂಜನೇಯನು ನೋಡಿ ತಲೆದೂಗಿದನು. ಸೂರ್ಯನ ಕಡು ಝಳಕ್ಕೆ ಕಮಲವು ಬಾಡಿದಂತೆ ದೇವನ ಮಂದಸ್ಮಿತ ಮುಖವು ಬಾಡಿತೆಂದು ಹನುಮನು ನೊಂದನು. ತನ್ನ ಸಾರಥಿಗೆ ಗಾಯವಾದುದನ್ನು ನೋಡಿ ಧನಂಜಯನು ಕಾಲಾಗ್ನಿಯನ್ನು ಉಗುಳತಕ್ಕ ಅಸ್ತ್ರವನ್ನು ಕಳುಹಿಸಿದನು. ಕಾಳೋರಗವು ಕ್ರೋಧಾವೇಶದಿಂದ ಹೆಡೆ ಬಿಚ್ಚಿ ಬುಸುಗುಟ್ಟುವಂತೆ ಅರ್ಜುನನು ಸುರ ನರೋರಗ ಲೋಕದ ಬೀಭತ್ಸುವಾದನು. ನರನ ಸಾಹಸದ ಬಲುಹನ್ನು ಯಾರು ಮೀರಿಸಬಹುದು? ಜಯವದು ವಿಜಯನಿಗಲ್ಲದೆ ಬೇರೆ ಯಾರಿಗೂ ಒಲಿಯಲಾರದು. ಧನಂಜಯನು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದಾಗ ಸುರಕುಲವೇ ಬಾಯಿ ತೆರೆಯಿತು. ಹೊಗೆಯನ್ನು ಕಾರುತ್ತಿರುವ ವಿವಿಧ ವರ್ಣದ ಕರಿಮೋಡಗಳ ತೆರನಾದ ಶರಗಳನ್ನು ಪಾರ್ಥನು ಎಸೆದನು. ಕರ್ಣನು ಆಶ್ಚರ್ಯದಿಂದ ಇದೇನು, ಹಗಲು ಹೋಗಿ ರಾತ್ರಿಯಾಯಿತೆ ಎನ್ನುತ್ತಾ ಪ್ರಜ್ವಲಿಸುತ್ತಿರುವ ಅಗ್ನ್ಯಸ್ತ್ರಗಳನ್ನು ಹೂಡಿದನು. ಪ್ರತಿಯಾಗಿ ಕೌಂತೇಯನು ವಾರುಣಾಸ್ತ್ರವನ್ನು ಹೂಡಿ ಕವಿದ ಮೋಡಗಳಿಂದ ಧಾರಾಕಾರವಾಗಿ ನೀರು ಸುರಿಯುವಂತೆ ಮಾಡಿದನು. ಕಿರೀಟಿಯ ಬತ್ತಳಿಕೆಯಿಂದ ಅತಿ ತೀಕ್ಷ್ಣವಾದ ಕ್ಷೂರಪ, ಆಂಜಲಿಕ, ಅರ್ಧಚಂದ್ರ, ನಾರಾಚ, ವರಾಹಕರ್ಣ ಮೊದಲಾದ ದಿವ್ಯಾಸ್ತ್ರಗಳು ಹೂಡಲ್ಪಟ್ಟವು. ಅವತಾರ ಪುರುಷನಾದ ಪರಶುರಾಮನಿಂದ ಅಸ್ತ್ರವಿದ್ಯೆಯನ್ನು ಅಭ್ಯಸಿಸಿದ ರಾಧೇಯನು ಅವುಗಳನ್ನು ತುಂಡರಿಸಿದನು. ಅಂದಿನ ಮಹಾಯುದ್ಧದಲ್ಲಿ ಅಂಗರಾಜನ ಶರೀರವು ಜರ್ಜರಿತವಾಗಿ ರಕ್ತದಿಂದ ನೆನೆಯಿತು. ಅವನು ಧನುಸ್ಸನ್ನು ಅರ್ಧಚಂದ್ರಾಕಾರದಂತೆ ಬಗ್ಗಿಸಿ ಅದ್ಭುತ ಶಬ್ದವನ್ನು ಮಾಡತಕ್ಕ ಭಾರ್ಗವಾಸ್ತ್ರವನ್ನು ಹೂಡಿದನು. ಆ ಬಾಣವು ಧನಂಜಯನ ವಜ್ರಾಸ್ತ್ರವನ್ನು ಕತ್ತರಿಸಿತು. ಕೆರಳಿ ಕೆಂಡವಾದ ಸೂತಜನು ನಿಶಿತಾಸ್ತ್ರಗಳನ್ನು ವೈರಿಯ ಮೇಲೆ ಹೂಡಿದನು. ಆಕಾಶಪಥದಲ್ಲಿ ಭವರವನ್ನು ತವಕದಿಂದ ವೀಕ್ಷಿಸುತ್ತಿದ್ದ ಸುಮನಸರು, ಶಿವ ಶಿವ, ಇದೇನು? ಈ ಮಹಾಯುದ್ಧವು ರಾಮಾವತಾರದ ಸಂಗ್ರಾಮಕ್ಕಿಂತಲೂ ಅತಿಶಯವಾಗಿದೆ. ಗುಹನು ತಾರಕಾಸುರನಲ್ಲಿ ಸಮರವನ್ನು ಒಡ್ಡಿದಾಗಲೂ ಇಷ್ಟು ಭಯಾನಕವಾಗಿರಲಿಲ್ಲವೆಂದು ಉದ್ಗಾರವೆತ್ತಿದರು. ಕದನ ಕಣವು ರಥಾಶ್ವಗಳ, ಆನೆಗಳ ಮತ್ತು ಯೋಧರ ಉತ್ಸಾಹದಿಂದ ರಂಜಿಸಿತು. ಶ್ರೀಕೃಷ್ಣನು ಶ್ವೇತವಾಹನನನ್ನು ಕುರಿತು, ಪಾಂಡವಶ್ರೇಷ್ಠನೇ, ಈ ಮಹಾರಥಿಯನ್ನು ಅಲಕ್ಷಿಸಬೇಡ. ನಿನ್ನನ್ನು ತೈಲರಹಿತ ತಿಲದಂತೆ ಭಾವಿಸಿ ಕದನವನ್ನೊಡ್ಡುತ್ತಿದ್ದಾನೆ. ಸೇರಿದ ದುರ್ಯೋಧನನ ಸಭೆಯಲ್ಲಿ ಅವನಾಡಿದ ಕರ್ಣ ಕಠೋರವಾದ ನುಡಿಗಳನ್ನು ಎಣಿಸಿಕೊ. ಈ ದುಷ್ಟನಿಂದಾಗಿ ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಕೇಶರಾಶಿಯನ್ನು ಕಟ್ಟಿಕೊಳ್ಳದೆ ಇದ್ದ ಪಾಂಚಾಲಿಯ ದುರವಸ್ಥೆಯನ್ನು ಸ್ಮರಿಸಿಕೊ. ಧೃತರಾಷ್ಟ್ರನು ನೀವು ದಾಸ್ಯ ಸಂಕಲೆಯಿಂದ ವಿಮೋಚಿಸಲ್ಪಟ್ಟಾಗ ಜಗದ ಮಹಾಪ್ರತಾಪಿಗಳೆನಿಸಿದ ಐವರು ಪಾಂಡವರು ಜೂಜಿನಲ್ಲಿ ಕಳೆದುಕೊಂಡವುಗಳನ್ನು ಪಡೆದುಕೊಳ್ಳಲಿಕ್ಕೆ ಒಬ್ಬ ಸ್ತ್ರೀಗೆ ಮೊರೆ ಹೋದರು ಎಂದು ಹೀನಾಯವಾಗಿ ನಿಂದೆಗೈದ ಆ ಧೂರ್ತನನ್ನು ಇನ್ನು ಜೀವದಿಂದ ಬಿಡುವುದು ಸರಿಯಲ್ಲ. ಏಳು ಅರ್ಜುನ, ವಿಳಂಬಿಸದಿರು. ಸೂರ್ಯಾಸ್ತಮಾನವಾಗುವ ಮೊದಲು ಅಣ್ಣನಿಗೆ ಭಾಷೆಯನ್ನು ಕೊಟ್ಟ ಪ್ರಕಾರ ಅವನ ಶಿರಸ್ಸನ್ನು ಧರೆಗುಳಿಸು. ಉಪೇಕ್ಷೆ ಮಾಡಲು ಇದು ಸಮಯವಲ್ಲ ಎಂದು ಎಚ್ಚರಿಸಿದನು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.